ನಮಸ್ಕಾರ ಸ್ನೇಹಿತರೆ, ಬಿಹಾರ ಎಲೆಕ್ಷನ್ಗೆ ಯೋಗಿ ಎಂಟ್ರಿ ಆಗಿದೆ. ಇಲ್ಲಿಯವರೆಗೂ ಒಂದ್ ಲೆಕ್ಕ, ಇನ್ ಮುಂದೆ ಒಂದು ಲೆಕ್ಕ. ಪಶ್ಚಿಮ ಚಂಪಾರಣ್ಯದಿಂದ ಕೋಸಿ ಬೆಲ್ಟ್ ವರೆಗೂ, ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಎಲ್ಲ ಕಡೆಗೂ ಯೋಗಿಗಾಗಿ ಡಿಮ್ಯಾಂಡು. ನಮ್ಮಲ್ಲಿ ಬಂದು ಪ್ರಚಾರ ಮಾಡಿ, ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಬನ್ನಿ ಅಂತ. ಅಮಿತ್ ಶಾ ಈಗ ಆಲ್ರೆಡಿ ಪಟ್ನಾದಲ್ಲೇ ಇದ್ದಾರೆ, ಅಲ್ಲೇ ಜಾಂಡ ಓಡ್ಬಿಟ್ಟಿದ್ದಾರೆ. ನಿನ್ನೆ ಬಿಹಾರದಲ್ಲಿ ಯೋಗಿ ಎಂಟ್ರಿ ಸಹ ಆಗಿದೆ. ಎರಡೆರಡು ರ್ಯಾಲಿಗಳನ್ನ ಒಂದೇ ದಿವಸ ಮಾಡಿರೋದು. ದಾನವಪುರ ಮತ್ತು ಸಿರ್ಸಾ ಈ ಎರಡು ಭಾಗಗಳಲ್ಲಿ ರ್ಯಾಲಿ ಮಾಡಿರೋದು ಯೋಗಿ. ಮೋದಿ ಅಷ್ಟಾಗಿ ಬಿಹಾರದಲ್ಲಿ ಪ್ರಚಾರಕ್ಕಿಳಿಯೋದಿಲ್ಲ, ಇನ್ ಮುಂದೆ ಯೋಗಿ ಇದೆ ಹವಾ ಅನ್ನುವ ಮುನ್ಸೂಚನೆಗಳು ಈ ಎಲೆಕ್ಷನ್ ಇಂದ ಸಿಗ್ತಾ ಇದ್ದಾವೆ. ಅದು ಚುನಾವಣಾ ಅಖಾಡದಲ್ಲಿ ವೇದಿಕೆ ಮೇಲೆ ಯೋಗಿ ಮಾತಾಡೋದಕ್ಕೆ ಶುರು ಮಾಡಿದ್ರು ಅಂದ್ರೆ ಮುಗೀತು, ಪ್ರತಿಪಕ್ಷಗಳಿಗೆ ತೌಸಂಡ್ ವೋಲ್ಟ್ ಜಟ್ಕಾ. ಯೋಗಿ ಬಾಯಿಂದ ಬರುವ ಒಂದೊಂದು ಮಾತು ಬಾಂಬ್ ಇದ್ದಂಗೆ. ಅವರ ಭಾಷಣದಲ್ಲಿ ಎಲ್ಲ ರೀತಿಯ ಕಾಂಬಿನೇಷನ್ ಇರುತ್ತೆ, ರಾಷ್ಟ್ರೀಯತೆನೂ ಇರುತ್ತೆ, ಧರ್ಮನೂ ಇರುತ್ತೆ, ಲಾ ಅಂಡ್ ಆರ್ಡರ್ ಬಗ್ಗೆ ಮಾತಾಡಿರ್ತಾರೆ. ಒಟ್ಟಾರೆಯಾಗಿ ಸರ್ವೋ ಜನ ಸುಖಿನೋ ಭವಂತು, ಜಾತಿ ವರ್ಣ ಮೀರಿದ ಅಂಶಗಳನ್ನ ಇಟ್ಕೊಂಡೆ ಯೋಗಿ ಮಾತಾಡೋದು. ಯೋಗಿ ವೇದಿಕೆ ಹತ್ತಿ ಮಾತಾಡೋದಕ್ಕೂ ಮುಂಚೆ ಪಿನ್ ಡ್ರಾಪ್ ಸೈಲೆನ್ಸ್ ಇರುತ್ತೆ. ಮಾತಾಡಿದ ನಂತರ ಪ್ರತಿಪಕ್ಷಗಳಲ್ಲಿ ಪಿನ್ ಡ್ರಾಪ್ ಸೈಲೆನ್ಸ್ ಆಗತ್ತೆ. ಯಾಕಂದ್ರೆ ಅಂತಹ ಶಾಕ್ ಕೊಟ್ಟಿರ್ತಾರೆ. ಬೇರೆಯವರ ರೀತಿ ಕೇವಲ ಧರ್ಮವನ್ನೊಂದೇ ಇಟ್ಕೊಂಡು ರಾಜಕೀಯ ಮಾಡೋದಿಲ್ಲ ಯೋಗಿ. ಅವರ ರಾಜಕೀಯದಲ್ಲಿ, ಆಡಳಿತದಲ್ಲಿ ನ್ಯಾಯಾಂಗ ವ್ಯವಸ್ಥೆಯ ಸುಧಾರಣೆನೂ ಇರುತ್ತೆ, ಅಭಿವೃದ್ಧಿಗೆ ಪ್ರಥಮ ಆದ್ಯತೆನೂ ಇರುತ್ತೆ. ಇಲ್ಲದೆ ಹೋದ್ರೆ ಗೂಂಡಾ ರಾಜ್ಯ ಆಗಿದ್ದ ಉತ್ತರ ಪ್ರದೇಶನ ಇಷ್ಟೊಂದು ಸುಧಾರಣೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇತ್ತಾ? ಈಗ ದೇಶದಲ್ಲಿ ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಹರಿದು ಹೋಗ್ತಾ ಇರುವ ರಾಜ್ಯ, ನಾನು ದಕ್ಷಿಣದ ರಾಜ್ಯಗಳನ್ನ ಹೊರತುಪಡಿಸಿ ಹೇಳ್ತಾ ಇರೋದು ಯು ಪಿ. ಮೊದಲೆಲ್ಲ ಇನ್ವೆಸ್ಟರ್ಸ್ ಬರೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರು. ಸಾವಿರಾರು ಕೋಟಿ ರೂಪಾಯಿ ಬಂಡವಾಳ ಹಾಕಿ ಮಾಫಿಯಾಗಳ ಕೈಗೆ ಸಿಕ್ಕಿ ನಲುಗೋದ್ ಯಾಕೆ? ಈಗ ಎಲ್ಲ ಮಾಫಿಯಾಗಳ ಎಡಮುರಿ ಕಟ್ಟಿದ್ದಾರೆ ಯೋಗಿ. ಹಾಗಾಗಿ ಮಲ್ಟಿನ್ಯಾಷನಲ್ ಕಂಪನೀಸು ನಾ ಮುಂದು ತಾ ಮುಂದು ಅಂತ ಯುಪಿಗೆ ಹರಿದು ಬರ್ತಾ ಇದ್ದಾವೆ. ಯೋಗಿ ಎಲ್ಲೆಲ್ಲ ಪ್ರಚಾರ ಮಾಡ್ತಾರೋ ಅಲ್ಲೆಲ್ಲ ಜಯ ಕಟ್ಟಿಟ್ಟ ಬುತ್ತಿ. ಇದು ಸಾಬೀತಾಗಿರೋದು ನಾನು ಸುಮ್ನೆ ಮೇಲಿನ ಮಾತು ಹೇಳ್ತಾ ಇಲ್ಲ. ಹರಿಯಾಣ ಎಲೆಕ್ಷನ್ ನಲ್ಲಿ ಏನಾಯ್ತು, ಮಹಾರಾಷ್ಟ್ರ ಎಲೆಕ್ಷನ್ ನಲ್ಲಿ ಏನಾಯ್ತು, ದಿಲ್ಲಿನಲ್ಲಿ ಏನಾಯ್ತು? ಯೋಗಿ ಕೊಟ್ಟ ಒಂದೇ ಒಂದು ಸ್ಟೇಟ್ಮೆಂಟ್, ಬಟೆಂಗೆ ತೋ ಕಟೆಂಗೆ. ಈ ಒಂದು ವಾಕ್ಯ ದಿಲ್ಲಿ, ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ ಬಿಜೆಪಿಗೆ ದಿಗ್ವಿಜಯ ತಂದುಕೊಟ್ಟಿತ್ತು. ಯೋಗಿ ಆಡಳಿತದಲ್ಲಿ ತಪ್ಪು ಮಾಡಿದವರು ಯಾರೇ ಆಗಿರಲಿ ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಳ್ಳೋದಿಕ್ಕೆ ಸಾಧ್ಯನೇ ಇಲ್ಲ. ಯೋಗಿ ಆಡಳಿತ ಮಾದರಿನಲ್ಲಿ ಸಂಪೂರ್ಣ ಪಾರದರ್ಶಕತೆ ಇರುತ್ತೆ. ಕಾಂಗ್ರೆಸ್ ಈಗ ಆಲ್ರೆಡಿ ಸೋಲೊಪ್ಪಿಕೊಂಡಂತಿದೆ. ಅವ್ರು ಎತ್ತಿಕೊಂಡ ವಿಚಾರಗಳಾದ್ರೂ ಯಾವುದು? ಎಸ್ ಐ ಆರ್. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚುನಾವಣಾ ಆಯೋಗ ರಿಪ್ಲೈ ಕೊಟ್ಟಿತ್ತು. ಸುಪ್ರೀಂ ಕೋರ್ಟೆ ತಪರಾಕಿ ಹಾಕಿತ್ತು, ಎಸ್ ಐ ಆರ್ ನ ನಿಲ್ಸೋದಿಕ್ಕೆ ಆಗಲ್ಲ ಅಂತ. ಮತ್ತೊಂದು ಆರೋಪ ಮಾಡ್ತು ವೋಟ್ ಚೋರಿ ಅಂತ. ಆದ್ರೆ ಅದಕ್ಕೆ ಸಾಕ್ಷಿ ಕೊಡಿ ಅಂದ್ರೆ ಮೈದಾನ ಬಿಟ್ಟು ಓಡಿ ಹೋದ್ರು. ಒಂದ್ ವೇಳೆ ಇವರ ಅಜೆಂಡಾಗಳು ಸಕ್ಸಸ್ ಆಗೋದೇ ಆಗಿದ್ರೆ ದಿಲ್ಲಿನಲ್ಲಿ, ಹರಿಯಾಣದಲ್ಲಿ, ಮಹಾರಾಷ್ಟ್ರದಲ್ಲಿ ಸೋಲ್ತಾನೆ ಇರಲಿಲ್ಲ. ಸೋಲಿನ ಮೇಲೆ ಸೋಲಾಗಿದ್ರೂ ಸಹ ಹಿಂದೂಗಳನ್ನ ಜಾತಿಗಳಾಗಿ ಒಡೆದು ಪಾಲಿಟಿಕ್ಸ್ ಮಾಡ್ತಾರೆ. ಜಟ್ಟಿ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅಂದಂಗೆ ಸೋಲಿನ ಮೇಲೆ ಸೋಲು ಕಾಣ್ತಾ ಇದ್ರು, ಸೋಲಿನ ಸರದಾರರು ಅಂತ ಪಟ್ಟ ಕಟ್ಟಿಕೊಂಡಿದ್ರು. ಅದೇ ರಾಹುಲ್ ಗಾಂಧಿ, ತೇಜಸ್ವಿ ಯಾದವ್ ಅವರನ್ನ ಇಟ್ಕೊಂಡು ಎಲೆಕ್ಷನ್ ಎದುರಿಸೋದಕ್ಕೆ ನೋಡುತ್ತೆ ಇಂಡಿ ಮೈತ್ರಿಕೂಟ. ಅದರಲ್ಲೂ ಯೋಗಿ ಯಾವ ರೀತಿಯ ನರೇಟಿವ್ ಸೆಟ್ ಮಾಡಿದ್ದಾರೆ ಬಿಹಾರ ಎಲೆಕ್ಷನ್ ಅಲ್ಲಿ ಅಂದ್ರೆ ಬುರ್ಕಾ ವರ್ಸಸ್ ವಿಕಾಸ್. ಚಿಟಿಕಿ ಹೊಡೆಯುವಷ್ಟರಲ್ಲೇ ಸಂಪೂರ್ಣ ನರೇಟಿವ್ನೇ ಧ್ವಂಸ ಮಾಡಕ್ಕಿದ್ರು ಬಿಹಾರದಲ್ಲಿ. ಬುರ್ಕಾ ಇಟ್ಕೊಂಡು ಪಾಲಿಟಿಕ್ಸ್ ಮಾಡ್ತಾ ಇತ್ತು ಇಂಡಿ ಮೈತ್ರಿಕೂಟ. ಬುರ್ಕಾವನ್ನೇ ಮುಂದೆ ಮಾಡಿ ಯೋಗಿ ಅಟ್ಯಾಕ್ ಮಾಡ್ತಾ ಇರೋದು. ವೋಟ್ ಹಾಕೋಕೆ ಬಂದವರು, ಬುರ್ಕಾದಲ್ಲಿ ಬಂದವರು ತಮ್ಮ ಮುಖವನ್ನ ತೋರಿಸಲೇಬೇಕಾಗತ್ತೆ, ವೆರಿಫಿಕೇಶನ್ ಆಗ್ಲೇಬೇಕಾಗತ್ತೆ. ನೀವು ವೋಟ್ ಹಾಕ್ತಾ ಇರೋರು ನಿಮ್ಮ I D card ನ ಫೋಟೋ ಹೋಲಿಕೆ ಆಗುತ್ತಾ ಎಲ್ಲವನ್ನು ನೋಡಲಾಗತ್ತೆ. ಯೋಗಿ ಕೇಳ್ತಾ ಇರೋ ಪ್ರಶ್ನೆನಲ್ಲೂ ಲಾಜಿಕ್ ಇದೆ. ಏರ್ಪೋರ್ಟ್ ಗೆ ಹೋಗ್ತೀರಾ, ಅಲ್ಲಿ ಬುರ್ಕಾ ಎತ್ತಿ ಮುಖ ತೋರಿಸ್ಲೇಬೇಕು, ಫೋಟೋದಲ್ಲಿ I D verification ಆಗ್ಲೇಬೇಕು. ಅಲ್ಲಿ ಇಲ್ದೇ ಇರುವ ಯಾವುದೇ ಅಬ್ಜೆಕ್ಷನ್ ವೋಟ್ ಹಾಕುವಾಗ ಯಾಕೆ? ಇದೇ ಮೂಲ ಪ್ರಶ್ನೆಯನ್ನ ಯೋಗಿ ಕೇಳ್ತಾ ಇರೋದು ಬಿಹಾರದಲ್ಲಿ ನಿಂತು. ಬುರ್ಕಾ ತೆಗೆಯದವರು ಏನೋ ಮುಚ್ಚಿಡೋದಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ತಾನೇ ಅರ್ಥ. ಕಳ್ಳ ಓಟ್ ಹಾಕೋದಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ತಾನೇ ಅರ್ಥ. ಓಟ್ ಹಾಕೋರು ನೀವೇ ಆಗಿದ್ರೆ, ನಿಮ್ಮ ಹೆಸರೇ ವೋಟರ್ ಲಿಸ್ಟ್ ನಲ್ಲಿ ಇದ್ರೆ, ನಿಮ್ದೇ ಫೋಟೋ ಇದ್ರೆ ವೆರಿಫಿಕೇಶನ್ ಮಾಡೋದಿಕ್ಕೆ ಏನ್ ತೊಂದ್ರೆ? ಮುಖ ತೋರ್ಸೋದಿಕ್ಕೆ ಏನು ತೊಂದ್ರೆ? ಇದನ್ನೇ ಕೇಳ್ತಾ ಇರೋದು ಯೋಗಿ ಬಿಹಾರದಲ್ಲಿ. ತೇಜಸ್ವಿ ಯಾದವ್ ಅವರು ಈಗ ಹಣೆ ಹಣೆ ಚೆಚ್ಕೊಳ್ತಾ ಇದ್ದಾರೆ. ಹೋಯ್ತು ನನ್ನ ವೋಟ್ ಬ್ಯಾಂಕು, ಬರ್ತಾ ಇದ್ದ ಅಲ್ಪ ಸ್ವಲ್ಪ ಮತಗಳು ಈಗ ಕೈ ತಪ್ಪಿ ಹೋಗುತ್ತೆ, ಕಳ್ಳ ಮತದಾನ ಮಾಡೋದಿಕ್ಕೆ ಸಾಧ್ಯ ಇಲ್ಲ. ಯೋಗಿಯ ಬಿಹಾರ ಎಂಟ್ರಿ ನೋಡಿ ಇಂಡಿ ಮೈತ್ರಿಕೂಟ ಒಂದೇ ಕಣ್ಣಲ್ಲೇ ಅಳ್ತಾ ಇದೆ. ಯೋಗಿಗೂ ಬಿಹಾರಕ್ಕೂ ಏನ್ ಸಂಬಂಧ? ಅವ್ರು ಯಾಕೆ ಬಿಹಾರಕ್ಕೆ ಬರ್ಬೇಕು? ಇಲ್ಲಿ ಯಾಕೆ ಪ್ರಚಾರ ಮಾಡ್ಬೇಕು? ಹೆಂಗಿದೆ ನೋಡಿ ಇವ್ರ ಲಾಜಿಕ್ಕು. ಇನ್ನು ಒಂದೇ ಬಾರಿ ಯೋಗಿ ಹೋಗಿರೋದು ಬಿಹಾರಕ್ಕೆ. Already N D A clean sweep ಅನ್ನುವ ರಿಪೋರ್ಟ್ಗಳು ಬರ್ತಾ ಇದಾವೆ. ನವೆಂಬರ್ ಒಂದು ಎರಡನೇ ವೀಕು ಕಾಯಿರಿ, ಏನಾಗಬಹುದು ನೋಡಿ ನೀವೇ. ಸ್ನೇಹಿತರೆ, ಚುನಾವಣೆ ಅನ್ನೋದು ರಣರಂಗ. ಪ್ರತಿಪಕ್ಷಗಳು ಸ್ವಲ್ಪನಾದ್ರೂ ಕಾಂಪಿಟೇಷನ್ ಕೊಟ್ರೆ ಮಜಾ ಬರುತ್ತೆ. ಗೇಮ್ ಸ್ಟಾರ್ಟ್ ಆಗೋದಕ್ಕೂ ಮುಂಚೆನೆ ಶಸ್ತ್ರಾಸ್ತ್ರಗಳನ್ನ ಕೆಳಗಿಟ್ಟು ಪ್ರತಿಪಕ್ಷ ಆಲ್ರೆಡಿ ಶರಣಾಗೋಗ್ಬಿಟ್ಟಿದೆ. ಇನ್ನು ಬಿಹಾರದಲ್ಲಿ ಎಲೆಕ್ಷನ್ಗೆ ಡೇಟ್ ಅನೌನ್ಸ್ ಆಗಿರ್ಲಿಲ್ಲ. ಎರಡ್ ಮೂರ್ ತಿಂಗಳು ಮುಂಚೆನೆ ಬಂದು ಬಿಹಾರಕ್ಕೆ ರಾಹುಲ್ ಗಾಂಧಿ ಅವರು ವೋಟ್ ಚೋರಿ, ಎಸ್ ಐ ಆರ್, ಆಳ ಮೂಳ ಅಂತೇಳಿ ಪಾದಯಾತ್ರೆ ಮಾಡಿದ್ರು. ಇದು ಎಷ್ಟು ದಿವಸ ನಡೀತು? ಆಕ್ಚುಲಿ ಈಗ ಬರ್ಬೇಕಾಗಿದ್ದು ರಾಹುಲ್ ಗಾಂಧಿ ಅವರು ಬಿಹಾರಕ್ಕೆ. ಈಗ ಚುನಾವಣೆ ಕಾವು ಏರ್ತಾ ಇರೋದು. ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಮಲೇಷಿಯಾ, ಕೊಲಂಬಿಯಾ ಅಂತ ಪ್ರವಾಸದಲ್ಲಿರ್ತಾರೆ. ಇಂತಹ ಸೋಲಿನ ಮೇಲೆ ಸೋಲು ಕಂಡಿರ್ತಕ್ಕಂತಹ ನಾಯಕನನ್ನಿಟ್ಕೊಂಡು ಇಂಡಿ ಮೈತ್ರಿಕೂಟ ಮೋದಿ ಮತ್ತು ಯೋಗಿ ಜೋಡಿಯನ್ನ ಬಿಹಾರದಲ್ಲಿ ಎದುರಿಸೋದಕ್ಕೆ ಹೊರಟಿದೆ. ಸ್ನೇಹಿತರೆ, ಬಿಹಾರದಲ್ಲಿ ಸ್ಟಾರ್ ಕ್ಯಾಂಪೇನ್ಗಳ ಲಿಸ್ಟ್ ಅಲ್ಲಿ ಮೋದಿ, ಯೋಗಿ, ಅಮಿತ್ ಶಾ ಅಂತೂ ಇದ್ದೇ ಇದೆ. ಅದನ್ನ ಬಿಟ್ಟು ಉತ್ತರದಿಂದ ದಕ್ಷಿಣ, ಪೂರ್ವದಿಂದ ಪಶ್ಚಿಮದವರೆಗೂ ಬಿಜೆಪಿಯ ಸುಮಾರು ಐದಕ್ಕೂ ಹೆಚ್ಚು ಸಿಎಂಗಳು ಬಿಹಾರದಲ್ಲಿ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ.
ಮಹಾರಾಷ್ಟ್ರದ ಫಡ್ನವೀಸ್ ಆಗಿರ್ಬೋದು, ದಿಲ್ಲಿ ಸಿಎಂ ರೇಖಾ ಗುಪ್ತಾ. ಹರಿಯಾಣವನ್ನೇ ಎಕ್ಸಾಂಪಲ್ ತಗೊಳ್ಳಿ, ಬಿಜೆಪಿ ಗೆಲ್ಲುತ್ತೆ ಅಂತ ಯಾವ್ದಾದ್ರು ಒಂದು ಸಮೀಕ್ಷೆನಾದ್ರೂ ಹೇಳಿತ್ತಾ? ಎಲ್ಲ ಸಮೀಕ್ಷೆಗಳು ಕಾಂಗ್ರೆಸ್ ಪರವಾಗಿ ಜೈ ಅಂದಿದ್ವು. ರಾಹುಲ್ ಗಾಂಧಿ ಅವರು ಆಗ್ಲೇ ಮೈಂಡ್ ಅಲ್ಲಿ ಫಿಕ್ಸ್ ಆಗಿ ಹೋಗ್ಬಿಟ್ಟಿದ್ರು, ಹರಿಯಾಣ ಗೆದ್ರೆ ಮುಂದಿನ ಪ್ರಧಾನಿ ನಾನೇ ಅಂತ. ಯಾಕಂದ್ರೆ ಇಪ್ಪತ್ನಾಲ್ಕರಲ್ಲಿ ಮೋದಿಯನ್ನ ಇನ್ನೂರ ನಲವತ್ತು ಸೀಟ್ಗಳಿಗೆ ಇಳಿಸಿದ್ದೇನೆ, ನಮ್ಮ ಸೀಟ್ಗಳು ಸಹ ತೊಂಬತ್ತೊಂಬತ್ತಕ್ಕೆ ಹೆಚ್ಚಿಕೆಯಾಗಿದೆ. ಹರಿಯಾಣ ಒಂದು ಗೆದ್ರೆ ಸಾಕು, ಇದೇ ಮೋದಿಯ ವೈಫಲ್ಯ ಅಂತ ಸಾರಿ ನೆಕ್ಸ್ಟ್ ಪಿ ಎಂ ನಾನೇ ಅಂತ ಸೂಟು ಬೂಟು ಹೊಲ್ಸಿ ರೆಡಿಯಾಗಿದ್ರು ರಾಹುಲ್ ಗಾಂಧಿ ಅವರು. ತೊಂಬತ್ತಕ್ಕೂ ಹೆಚ್ಚು ಎಲೆಕ್ಷನ್ ಗಳನ್ನ ಸೋತಿರೋದಿವ್ರು. ಮೋದಿ ಯಾವ್ದೋ ಒಂದು ಸಣ್ಣ ರಾಜ್ಯದ ಎಲೆಕ್ಷನ್ ಸೋತ್ರು ಅದನ್ನೇ ಮುಂದಿಟ್ಟುಕೊಂಡು ಪ್ರಧಾನಿ ಆಗೋದಕ್ಕೆ ಹೊರಟಿದ್ರು ನೋಡಿ. ಆದ್ರೆ ಇದಾಗೋದಕ್ಕೆ ಬಿಡ್ಲಿಲ್ಲ. ಎಂಟ್ರಿ ಆಗಿದ್ದು ಯೋಗಿ. ಭರ್ಜರಿ ಪ್ರಚಾರ ಮಾಡಿದ್ರು ಹರಿಯಾಣದಲ್ಲಿ. ಬಟೆಂಗೆ ತೋ ಕಟೆಂಗೆ ಅಂದಿದ್ದು ಹರಿಯಾಣದಲ್ಲೇ. ಯಾವೆಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಹರಿಯಾಣದಲ್ಲಿ ಪ್ರಚಾರ ಮಾಡಿದ್ರು ಯೋಗಿ, ಅಲ್ಲೆಲ್ಲ ಆಲ್ಮೋಸ್ಟ್ ಆಲ್ ಬಿಜೆಪಿ ಗೆದ್ದಿತ್ತು. ಅಸ್ಸಾಂನ ಹಿಮಂತ ಬಿಸ್ವ ಶರ್ಮಾ ಸಹ ಪ್ರಚಾರಕ್ಕಿಳಿತಾ ಇದ್ದಾರೆ. ಅಮಿತ್ ಶಾ, ರಾಜನಾಥ್ ಸಿಂಗ್, ಜೆ ಪಿ ನಡ್ಡಾ, ಸ್ಮೃತಿ ಇರಾನಿ ಅಂತಹ ಸ್ಟಾರ್ ಪ್ರಚಾರಕರು ಸಹ ಇದ್ದಾರೆ. ಇಂಡಿ ಮೈತ್ರಿಕೂಟದಲ್ಲಿ ಯಾರಾದ್ರೂ ಒಬ್ರು ಸ್ಟಾರ್ ಕ್ಯಾಂಪೇನರ್ಸ್ ಇದಾರ ಯೋಗಿ ಆದಿತ್ಯನಾಥ್ ಅವರ ರೀತಿ? ಭೂತ ಕನ್ನಡಿ ಹಾಕಿ ಹುಡುಕಿದ್ರು ಸಿಗಲ್ಲ. ನೀವು ಕೇಳ್ಬೋದು, ದೀದಿ ಇದಾರಲ್ಲ, ತಮಿಳುನಾಡಿನಲ್ಲಿ ಸ್ಟಾಲಿನ್ ಇದಾರಲ್ಲ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರೇ ಇದಾರಲ್ಲ, ಉದ್ಧವ್ ಠಾಕ್ರೆ, ಅಖಿಲೇಶ್ ಯಾದವ್ ಇವರೆಲ್ಲ ಇದಾರಲ್ಲ. ಸ್ನೇಹಿತರೆ, ಇವರೆಲ್ಲ ಲೋಕಲ್ ಲೀಡರ್ಗಳು, ಅವರವರ ರಾಜ್ಯಕ್ಕೆ ಮಾತ್ರ ಸೀಮಿತ. ಹೊರಗಡೆ ಹೋಗಿ ಇವ್ರ ಹೆಸರು ಹೇಳೋದ್ರಿಂದ ಒಂದ್ ಓಟು ಬರೋದಿಲ್ಲ. ಅದೇ ಯೋಗಿ ವಿಚಾರದಲ್ಲಿ ಹಾಗಲ್ಲ. ದೇಶದ ಯಾವುದೇ ಮೂಲೆಯಲ್ಲಿ ಎಲೆಕ್ಷನ್ ಆದ್ರೂ ಯೋಗಿಗೆ ಡಿಮ್ಯಾಂಡ್ ಇದ್ದೇ ಇರುತ್ತೆ. ಬಿಹಾರದಲ್ಲಿ ನಿರ್ಣಾಯಕ ಪಾತ್ರ ವಹಿಸೋದು ಮಹಿಳಾ ಮತದಾರರು. ಅದರಲ್ಲೂ ನಿತೀಶ್ ಕುಮಾರ್ ಅವರನ್ನ ಕಂಡ್ರೆ ಮಹಿಳಾ ಮತದಾರರಿಗೆ ಒಂದು ಹಿಡಿ ಹೆಚ್ಚಿನ ಪ್ರೀತಿ. ಯಾಕಂದ್ರೆ ಅಂತ ಯೋಜನೆಗಳನ್ನ ಮಾಡಿದ್ದಾರೆ ನಿತೀಶ್ ಕುಮಾರ್. ಬಿಹಾರದಲ್ಲಿ ಕೋಟ್ಯಂತರ ಮಹಿಳೆಯರ ಅಕೌಂಟ್ಗೆ ಹತ್ತು ಸಾವಿರ ರೂಪಾಯಿ ದುಡ್ಡಾಕಿದೆ ಆಲ್ರೆಡಿ ನಿತೀಶ್ ಕುಮಾರ್ ಸರ್ಕಾರ. ಬಿಹಾರದಲ್ಲಿ ಯಾರು ಏನ್ ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಮಹಿಳೆಯರ ವಿಚಾರದಲ್ಲಿ ಮಾತ್ರ ನಿತೀಶ್ ಕುಮಾರ್ ಒಳ್ಳೊಳ್ಳೆ ಯೋಜನೆಗಳನ್ನಂತೂ ಕೊಟ್ಟಿದ್ದಾರೆ. ಎಷ್ಟರ ಮಟ್ಟಿಗೆ ಎನ್ ಡಿ ಎ ಅಲಯನ್ಸ್ ಮುಂದಿದೆಯಪ್ಪ ಅಂದ್ರೆ ಸೀಟ್ ಶೇರಿಂಗ್ ಮಾಡ್ಕೊಂಡು ಆಲ್ರೆಡಿ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿ ಆಗಿದೆ. ಈ ಕಡೆ ಇಂಡಿ ಮೈತ್ರಿಕೂಟದಲ್ಲಿ ಸೀಟ್ ಶೇರಿಂಗ್ ಫೈನಲ್ ಆಗ್ತಾ ಇಲ್ಲ. ಇಂಡಿಯಲ್ಲಿ ತೇಜಸ್ವಿ ಯಾದವ್ ಅವರು ಏತಿ ಅಂದ್ರೆ ರಾಹುಲ್ ಗಾಂಧಿ ಪ್ರೇತಿ ಅಂತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ವಲ್ಪ ಕಡಿಮೆ ಸೀಟ್ ಬಂದಿದ್ದಕ್ಕೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ರಿಗೆ ಗಾಳ ಹಾಕಿ ಸರ್ಕಾರ ಕೆಡವಬಹುದು ಅಂತ ಅನ್ಕೊಂಡಿತ್ತು ಇಂಡಿ ಕೂಟ. ಅಂದುಕೊಂಡಂತೆ ಯಾವುದು ಆಗ್ತಾ ಇಲ್ಲ. ಅಕ್ಷರಶಃ ಹುಚ್ಚರಂತಾಗೋಗ್ಬಿಟ್ಟಿದ್ದಾರೆ ಇಂಡಿ ಮೈತ್ರಿಕೂಟದ ನಾಯಕರುಗಳು. ಈ ಬಾರಿ ಏನಾದ್ರೂ ಬಿಹಾರ ಮತ್ತೆ ಕೈ ತಪ್ಪಿ ಹೋಯ್ತು ಅಂದ್ರೆ ಸತತ ಇಪ್ಪತ್ತೈದು ವರ್ಷಗಳಿಂದ ಪ್ರತಿಪಕ್ಷ ಅಧಿಕಾರದಲ್ಲಿ ಇಲ್ಲದೆ ಇರೋದು ಪ್ರಥಮ ಬಾರಿ ಇದು. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.